Good morning friends. ನಾವು ಯಾವಾಗಲೂ ಬಳಸುವ ಶಬ್ದಗಳನ್ನ ಇಂಗ್ಲೀಷ್ನಲ್ಲಿ ತಿಳಿಯೋಣ ಮತ್ತು ಕನ್ನಡದಲ್ಲಿ ಅರ್ಥಗಳನ್ನು ತಿಳ್ಕೊಳ್ಳೋಣ. ಈ ಹೊತ್ತಿನ ಮೊದಲನೇ word 3040. 3050, tell, TEL, tell ಅಂದರೆ ಹೇಳುವಂತಾಗುತ್ತೆ. 3051, his, HIS, his ಅಂದರೆ ಅವನ. 3052, her, HER, her ಅಂದರೆ ಅವಳ. 3053, MY, MY, my ಆಗುತ್ತೆ. ಮೈ ಅಂದರೆ ನನ್ನ ಅಂತ ಆಗುತ್ತೆ. 3054, hurry, HURRY. ಮತ್ತೆ ಹೇಳ್ತೀನಿ, HURRY, hurry ಅಂದರೆ ಬೇಗ ಅಥವಾ ಗಡಿಬಿಡಿ ಅಂತ ಆಗುತ್ತೆ. ಯಾವುದಾದ್ರು ಒಂದು ಉಪಯೋಗ ಮಾಡ್ಬೋದು. ಈಗಿನ ಬೆಳಗಿನ ಕ್ಲಾಸಿಗೆ ಐದು ಇಂಗ್ಲೀಷ್ ಶಬ್ದಗಳು, ಅರ್ಥಗಳು, ಉಚ್ಚಾರಣೆಗಳು ಮತ್ತು ಸ್ಪೆಲ್ಲಿಂಗ್ ಹೇಳ್ತೀನಿ. ಮತ್ತು ಮಧ್ಯಾಹ್ನದ ಕ್ಲಾಸಲ್ಲಿ ಸಿಗೋಣ, ಮಾತಾಡೋಣ, ತಿಳ್ಕೊಳ್ಳೋಣ, ಹೊಸ ಹೊಸ ಶಬ್ದಗಳನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.